ಜಮಖಂಡಿ ನಗರದಲ್ಲಿ ಗರ್ಭಿಣಿ ಮಹಿಳೆಯ ಹೊಟ್ಟೆಯಲ್ಲಿಯೇ ಶಿಶು ಸಾವು, ವೈದ್ಯರ ನಿರ್ಲಕ್ಷ್ಯವೇ ಕಾರಣವೆಂದ ಮಹಿಳೆಯ ಪೋಷಕರು. ಮಾರ್ಚ್ ಹನ್ನೆರಡು ಸಂಜೆ ಐದು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯತನದಿಂದ ಗರ್ಭಿಣಿ ಮಹಿಳೆಯ ಹೊಟ್ಟೆಯಲ್ಲಿ ಶಿಶು ಸಾವನ್ನಪ್ಪಿದೆ ಎಂದು ಆರೋಪ ಕೇಳಿಬಂದಿದೆ. ಜಮಖಂಡಿ ನಗರದ ಬೋವಿಗಲ್ಲಿ ನಿವಾಸಿ ಇಂದ್ರವ್ವ ಬೋವಿ ಎನ್ನುವವರನ್ನ ಹೆರಿಗೆಗಾಗಿ ಆಸ್ಪತ್ರೆಗಾಗಿ ದಾಖಲಿಸಲಾಗಿತ್ತು. ಆದರೆ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಎಸ್ ಜಿ ಜಮಖಂಡಿ ಅವರ ನಿರ್ಲಕ್ಷ್ಯತನದಿಂದ ಮಹಿಳೆಯ ಹೊಟ್ಟೆಯಲ್ಲಿ ಶಿಶು ಸಾವನ್ನಪ್ಪಿದೆ ಎಂದು ಮಹಿಳೆಯ ಪೋಷಕರು ಹಾಗೂ ಅವರ ಪತಿ ಆರೋಪಿಸಿದ್ದಾರೆ. ವೈದ್ಯರ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಮಹಿಳೆಯ ಪತಿ ಶಿವಪ್ಪ ಬೋವಿ ಅವರು ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಹಿಳೆಯ ಪೋಷಕರು ಮಾತನಾಡಿದ್ದು, ವೈದ್ಯರ ನಿರ್ಲಕ್ಷ್ಯತನವೇ ಶಿಶು ಹೊಟ್ಟೆಯಲ್ಲಿ ಸಾವನ್ನಪ್ಪಲು ಕಾರಣ ಎಂದು ಆರೋಪಿಸಿದ್ದಾರೆ. ನಂತರ ವೈದ್ಯರ ವಿರುದ್ಧ ಸೂಕ್ತ ಕ್ರಮವನ್ನು ಜರುಗಿಸುವಂತೆ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿ ಸಿ ಮುದೇಗೌಡರ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖರಾದ ಮಂಜು ಬೋವಿ, ಸುರೇಶ್ ಸೊನ್ನದ, ಶಂಕರ ಕಾಳೆ, ಅಜಯ್ ಕಡಪಟ್ಟಿ, ಚಂದ್ರಕಾಂತ್ ಬೋವಿ, ಮನೋಹರ್ ಬೋವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಶಿವಪ್ಪ ಇಂದ್ರವ್ವ ಬೂಯಿರಿ.
ಏನಾಗಿತ್ತು ಸಮಸ್ಯೆ?
ರಾತ್ರಿ ಹೊಟ್ಟೆ ನೋಸಾತೈತಿ ಹೊಟ್ಟೆ ನೋಸಾತೈತಿ ಅನ್ನಕತ್ತಾನ ರೀ. ರಾತ್ರಿ ಎರಡಕ್ಕೆ ದವಾಖಾನೆ ಕರ್ಕೊಂಬಂದೀವಿ ರೀ. ಎರಡರಿಂದ ಒಳಗೆ ಹೋಗಿ ಕಿರಿಂದ ಚೆಕ್ ಮಾಡ್ಕಿರಿಂದ ನೆಸಕ್ನಾಗ ಏನೈತೆ ರೀ, ಏಳಕ್ಕೆ ಬಂದು ಕಿರಿಂದ ಜಮ್ಖಂಡಿ ಡಾಕ್ಟರು ನೋಡಿ ಕಿರಿಂದ ಕೂಸು ಚಲೋ ಐತಿ, ಮತ್ತು ಇನ್ನೂ ಸ್ವತಂತ್ರವಾಗಿ ದಾರಿ ಬಂದಿಲ್ಲ ಅಂತ ಕಿರಿಂದ ಹೇಳಿ ಹೋದ್ರು ರೀ. ಆಮ್ಯಾಗ ಇಲ್ಲಿ ಅಡ್ಮಿಟ್ ಮಾಡೋದು ಹಿಂದಾಡ್ಸಿ ಬರ್ತಾರೋ ಅಂತ ಹೇಳಿ ಹೋದ್ರು ರೀ. ಆಮ್ಯಾಗ ಏನೈತಿ, ಒಂಬತ್ತಕ್ಕೆ ಬಂದು ಕೆರಿಂದ ಸರು ದಳವಾಯಿ ಸರು ಇಲ್ಲ ಮತ್ತು ಕೂಸ ತೀರ್ಕೊಂಡೈತಿ ಅಂತ ಹೇಳ್ಕಿಂದ ಹೇಳಿ.
ನೀವು ಯಾವಾಗ ಅಡ್ಮಿಟ್ ಮಾಡಿದ್ರಿ?
ರಾತ್ರಿ ಎರಡಕ್ಕೆ ರೀ.
ಯಾವಾಗ ರಾತ್ರಿ? ಇವತ್ತು, ನಿನ್ನೆ?
ನಿನ್ನೆ ರಾತ್ರಿ.
ನಿನ್ನೆ ರಾತ್ರಿ ಅಡ್ಮಿಟ್ ಮಾಡಿದ್ರಿ.
ಹಾಂ.
ಈಗ ಅವ್ರು ಅಡ್ಮಿಟ್ ಆದವ್ರು ನಿಮಗೇನಾಗಬೇಕು?
ನನ್ನ ಹೆಂಡ್ತಿ ಆಗ್ಬೇಕು ರೀ.
ಹೌದು.
ಹಾಂ.
ಅವಾಗ ಡಾಕ್ಟರ್ ಯಾರು ಫಸ್ಟಿಗೆ ಬಂದು ಚೆಕ್ ಮಾಡಿದ್ರು? ಅವತ್ತೇನು ರಾತ್ರಿ ಚೆಕ್ ಮಾಡಿದ್ರೋ ಏನು?
ರಾತ್ರಿ ನರ್ಸ್ಗಳು ಚೆಕ್ ಮಾಡ್ಯಾರ.
ರಾತ್ರಿ ನರ್ಸ್ಗಳು ಚೆಕ್ ಮಾಡಿದ್ರು.
ಹಾಂ.
ಆಮೇಲೆ ಡಾಕ್ಟರ್ ಯಾವಾಗ ಬಂದು ಚೆಕ್ ಮಾಡಿದ್ರು?
ಮುಂಜಾನೆ ಏಳಕ್ಕೆ ರೀ.
ಮುಂಜಾನೆ ಏಳಕ್ಕೆ ಬಂದ್ರೆ ಬಂದು ಏನಂದ್ರು ಅವರು?
ಹಾಂ. ಅವರು ನಮ್ಮ ಅವಾರಿದ್ರು ಒಳಗೆ ರೀ, ಅವ್ರಿಗೆ ಹೇಳಿದ್ರು.
ಹ್ಞೂ. ಏನಂತ ಹೇಳಿದರು?
ಕೂಸ ಇದನ್ನೈತಿ, ಏನೋ ಜಾಗಕ್ಕೆ ಬಂದಿಲ್ಲ, ಬರಂಗೆ ಮತ್ತೆ ಇಂಜೆಕ್ಷನ್ ಮಾಡಿದ್ದೆವು, ಕೂಸು ಆರಾಮೈತಿ ಇದು ಅಂತ ಹೇಳಿದ್ರು.
ರೈಟ್.
ನಾವು ಎರಡು ಗಂಟೆಗೆ ಮನೆಯಿಂದ ತಂದೆವು ರೀ. ಮನೆಯಿಂದ ತಂದ ಕೂಡ್ಲೇನ ಒಬ್ಬಾಕಿ ಹೆಣ್ಮಗಳು ಬ ಸಿಸ್ಟರ್ ಇದ್ದಳು ರೀ, ಅವ್ರು ಚೆಕ್ ಮಾಡಿದ್ರು ರೀ. ಚೆಕ್ ಮಾಡೋಣ ಇನ್ನೂ ಹಾದಿಲ್ಲಮ್ಮ, ಮತ್ತು ಹಾದಿ ಆಗಾನ ಇಲ್ಲೇ ಅಡ್ಡಾಡ್ಸ್ರಿ, ಇಲ್ಲೇ ತಿರುಗ್ರಿ ಅಂದರು. ಆತಮ್ಮ ಅಂದ್ವಿ. ಅಲ್ಲೇ ಕುಂಡ್ರೋದು ನಿಂದ್ರೋದು ತಿರುಗಾಡಿಸೋದು ಮಾಡಿದೆ. ಹಿಂದುಗಡೆ ಆ ಟೈಮಿಂಗ್ ನನಗೆ ಗೊತ್ತಿಲ್ಲ. ಜಮಖಂಡಿ ಡಾಕ್ಟ್ರ್ ಬಂದು ಎರಡು ಸಲ ಚೆಕ್ ಮಾಡಿದ್ದು ರೀ. ಎರಡು ಸಲ ಚೆಕ್ ಮಾಡೋಣ ಅವ್ರೇನಂದರು, ಆಮೇಲೆ ಕೂಸು ಆರಾಮೈತಿವ, ಇನ್ನೂ ದಾರಿಲ್ಲ ಅಂತ ಹೇಳಿದ್ರು ಅವರು. ಹೇಳಿದ ಕೂಡಲೇ ಆಯಿತು ಅಂದೆ. ಹಿಂದ್ಗಡೆ ಏನಂದರು, ಇದು ಅಡ್ಮಿಟ್ ಮಾಡ್ಕೋತೀನಿ ಅಂತಂದರು. ಅಡ್ಮಿಟ್ ಮಾಡ್ಕೋರಿ ಅಂದೀವಿ. ಅವರು ಎಲ್ಲ ಏನೇನೋ ಬರೆದು ಕೊಟ್ಟರು. ನಮ್ಮ ಹುಡುಗ ಹೋಗಿ ಮಾಡ್ಕೊಂಡು ಬಂತು. ಅಡ್ಮಿಟ್ ಆದೀವಿ ಅಡ್ಮಿಟ್ ಆದೀವಿ. ಹಿಂದ್ಗಡೆ ಏನಂದ್ರೆ ಇವತ್ತು ಆಗ್ತೈತಿ, ಹೊತ್ತು ಮುಳುಗುಡ್ದ ಡೆಲಿವರಿ ಆಗ್ತೈತಿ ಅಂತ ಜಮಖಂಡಿ ಡಾಕ್ಟ್ರ್ ಹೇಳಿದರು. ಆಮೇಲೆ ಏನೈತಿ, ಅವ್ರ ಡಾಕ್ಟ್ರ್ ಹೆಸರು ಏನು ನನಗೆ ಗೊತ್ತಿಲ್ಲ ರೀ, ದಳವಾಯಿ ಡಾಕ್ಟ್ರನ್ನ. ಅವ್ರು ಏನಂದರು, ಆಮೇಲೆ ಹೊತ್ತು ಮಾಡಿ ಬಂದರು. ಬರ್ನ ಇಲ್ಲಮ್ಮ, ಕೂಸು ಹೃದಯ ಬ ಬಡ್ತ ನಿಂತೈತಿ ಅಂತ ಹೇಳಿದ್ರು ಅವ್ರು. ಆಮೇಲೆ ನಮಗೆ ಗೊತ್ತು ರೀ, ನನಗೇನು ಅವ್ರು ಸರ್, ನನಗೇನು ಗೊತ್ತಿಲ್ಲ.
ನಿಮ್ಮ ಹೆಸರು ಏನು ರೀ?
ಭೀಮವ್ವ ಬೋಯಿ.
ನೀವೇನಾಗ್ಬೇಕು ಅವ್ರಿಗೆ?
ಮಗ ರೀ, ಸೊಸಿ.
ನಿನ್ನೆ ಆ, ತಾರೀಕು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಆ, ರಾತ್ರಿ ಎರಡು ಗಂಟೆಗೆ ಇಂದಿರಾ ಶಿವಪ್ಪ ಬೋವಿ ಅನ್ನೋರನ್ನ ಆ, ಹೆರಿಗೆಗೆ ಅಂತ ಕರ್ಕೊಂಬಂದಿರ್ತಾರೆ ಸರ್. ಹೆರಿಗೆ ಅಂತ ಕರ್ಕೊಂಬಂದು ಆ, ಇಲ್ಲಿ ನಮ್ಮ ಶುಶ್ರೂಷಾಧಿಕಾರಿಗಳು ಅವರನ್ನು ನೋಡಿ ನಂತರ ನಮ್ಮ ಗೈನಕೊಲಾಜಿಸ್ಟ್ ಅವರಿಗೆ ಅವರಿಗೆ ಗಮನಕ್ಕೂ ತಂದಿರ್ತಾರೆ ಸರ್. ಅವ್ರು ನೋಡಿದಾಗ ಇನ್ನೂ ಹೆರಿಗೆ ಆ, ಆಗೋ ಸ್ಥಿತಿಯಲ್ಲಿಲ್ಲ. ಎರಡರಿಂದ ಮೂರು ಸೆಂಟಿಮೀಟ್ರ್ ಡೈಲೆಟೇಷನ್ ಇದೆ. ಸೊ ಇನ್ನೂ ವೇಟ್ ಮಾಡಬೇಕಾಗ್ತೈತಿ ಅಂಥೇಳಿ ಅವರು ಹೇಳಿರ್ತಾರೆ ಸರ್. ನಂತರ ನಮ್ಮ ಗೈನಕೊಲಾಜಿಸ್ಟ್ ಅವರು ಅದು ಬೆಳಿಗ್ಗೆ ಅದನ್ನು ಪರೀಕ್ಷೆ ಮಾಡಿ ನೋಡಿದಾಗ ಕೂಡ ಸ್ವಲ್ಪ ಪ್ರೋಗ್ರೆಸ್ ಆಗಿರುತ್ತೆ, ಆದರೆ ಇನ್ನೂ ಡೆಲಿವರಿ ಹಂತದಲ್ಲಿ ಇರೋದಿಲ್ಲ. ನಂತರ ಅವರು ಎಂಟು ಗಂಟೆಗೆ ಬೇರೆ ಓ ಟಿ ಆಪ್ರೇಷನ್ ಮಾಡ್ಲಿಕ್ಕೆ ಹೋಗ್ತಾರೆ. ನಂತರ ಒಂಬತ್ತು ಗಂಟೆಗೆ ಮುಂದಿನ ಡಾಕ್ಟ್ರ್ ಬರ್ತಾರೆ. ಬಟ್ ಅವರು ಬಂದು ಒಂಬತ್ತು ಇಪ್ಪತ್ತಕ್ಕೆ ಪರೀಕ್ಷೆ ಮಾಡಿದಾಗ ಮಗುವಿನ ಆ, ಹೃದಯದ ಬಡಿತ ಇರೋದಿಲ್ಲ, ಮಗು ಹೊಟ್ಟೆಯಲ್ಲಿ ತೀರ್ಕೊಂಡಿದೆ ಅನ್ನುವಂಥ ಒಂದು ವರದಿ ಕೊಡ್ತಾರೆ. ಈಗ ಆ ಆ, ಮಗುವಿನ ಆ, ತಂದೆಯವ್ರ ಕಡೆ ಆರೋಪ ಏನಂತಂದ್ರೆ, ಮೊದಲು ನೋಡಿದ ಡಾಕ್ಟ್ರು ಅವರು ಸರಿಯಾಗಿ ನೋಡಿಲ್ಲ, ಅವರು ತಮ್ಮ ಕರ್ತವ್ಯ ಲೋಪ ಆಗಿದೆ, ಅಲ್ಲಿ ಅವರು ಸರಿಯಾಗಿ ಏನು ಕೆಲಸ ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ ಅನ್ನೋದು ಅವರ ಆರೋಪ. ಅದನ್ನೆಲ್ಲ ವಿಚಾರಣೆ ಮಾಡಲಾಗಿ ನಾವು ಅವರು ಆ, ಸಂಬಂಧಿಕರಿಂದ ಅವರು ಒಂದು ಒಂದು ನಮಗೆ ಮನವಿ ಕೊಟ್ಟಿದ್ದಾರೆ, ವೈದ್ಯರ ಮೇಲೆ ಕ್ರಮ ತಗೊಳ್ರಿ ಅಂತೇಳಿ. ಆ ರೀತಿ ನಾವು ಕ್ರಮ ತಗೊಂಡು ಅದನ್ನು ಏನನ್ನೋದು ವಿಚಾರಣೆ ಮಾಡಿ ನಮ್ಮ ಅವ್ರಿಗೆ ಏನು ತಪ್ಪಾಗಿ ನಿಜವಾಗ್ಲೂ ತಪ್ಪಾಗಿದ್ದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತೀವಿ ಸರ್.